ಇವತ್ತು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡಗೇರಿಯಲ್ಲಿ ಪಂಚಮ ಮಣ್ಣೆ ಮನ್ನೆ ಶಿವಬಸವ ಮೃತ್ಯುಂಜಯ ಸ್ವಾಮೀಜಿಯ ನೇತೃತ್ವದಲ್ಲಿ ನಡೆದಂತ ವಿಧಾನಸೌಧ ಮುತ್ತಿಗೆಯಲ್ಲಿ ಲಾಠಿ ಚಾರ್ಜ್ ಖಂಡಿಸಿ ಇಂದು ಗೋಡಗೇರಿ ಗ್ರಾಮದಲ್ಲಿ ಪ್ರತಿಭಟನಾಕಾರರು ಹಮ್ಮಿಕೊಂಡಿದ್ದರು

ಇವತ್ತಿನ ಹೋರಾಟ ನ ಸುನೀಲ್ ಕಡಿ ಸದಸ್ಯರು ಇವತ್ತಿನ ಹೋರಾಟದ ನೋಡ್ರಿ ನಮ್ಮ ಸಮಾಜ ಹಿಂದೂ ಸಮಾಜ ಹಿಂದೂ ಸಮಾಜದ ನಾವು ಶಾಂತಯುತವಾಗಿ ಹೋರಾಟ ಮಾಡೋದು ಮಾಡೋಕೆ ಅದಕ್ಕಾಗಿ ಈ ಪೊಲೀಸರ ಬಂದ ಲಟಿ ದೌರ್ಜ ಲಾಟಿ ಪ್ರಭಾವ ಮಾಡಿ ದೌರ್ಜನ್ಯ ಮಾಡಿ ನಮ್ಮ ಮಂದಿಗೆಲ್ಲ ಭಾಳ ತಾಸು ಮಾಡಿದ ಆ ಸಲುವಾಗಿ ನಾವು ಜಯ ಮೃತ್ಯುಂಜಯ ಸ್ವಾಮಿಗಳ ಹೇಳಿಕೆ ಪ್ರಕಾರ ನಾವು ಈ ಸಹ ಶಾಂತಿಯುತವಾಗಿ ನಾವು ಬಂದ ಮಾಡೋದು ಬಂದ್ ಮಾಡೋದು ಮಾಡಿ ನಾವು ಬಂದ್ ಮಾಡಿ ನಾವು ಪ್ರತಿಭಟನೆ ಮಾಡಿ ನಮ್ಮ ಬೆಂಬಲ ಸೂಚನೆ ಮಾಡೋದು ಎ ಸಲುವಾಗಿ ಅದನ್ನ ಬಿಟ್ಟು ನಮಗೇನೂ ಬೇಕಾಗಿಲ್ಲ ನಮ್ಮ ಸಮಾಜ ಬಾಳ ಹಿಂದ ಉಳಿದೈತಿ ನಮ್ಮ ಸಮಾಜದಾಗ ಮಂದಿ ಬಡ ಜನ ಐತಿ ಅದಕ್ಕಾಗಿ ಶೈಕ್ಷಣಿಕವಾಗಿ ಮತ್ತೆ ಹಿಂದುಳಿದು ಬಹಳ ಜನ ಆರ್ಥಿಕವಾಗಿನೂ ಹಿಂದೈತಿ ಅದಕ್ಕಾಗಿ ನಮ್ಗೆ ಟು ಬೇಡ ಬೇಕ ನಮ್ ಹೋರಾಟ ಮುಂದ ಲಾಠಿ ಚಾರ್ಜ್ ಮಾಡಿಲ್ಲ ಅದ್ರ ಬಗ್ಗೆ ಏನ್ ಲಾಠಿಚಾರ್ಜ್ ಇದೊಂದ ಖಂಡನೀಯ ಬಹಳ ಕೆಟ್ಟ ಯಾವ ಸರ್ಕಾರ ಮಾಡಿಲ್ಲ ನಮ್ ಪಂಚಮ್ ಸಾಲ ಎಂದು ನಾವು ನಾವು ಆ ರೀತಿ ನಾವು ಹೋರಾಟ ಮಾಡುವಂತ ನಮ್ ಮಂದಿ ಎಲ್ಲ ಇದ ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತಿದ್ದು ಇದನ್ನು ಯಾರೋ ಪಿತೂರಿ ಮಾಡಿ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿ ನಮ್ಮ ಪ್ರತಿಭಟನೆ ಹತ್ತಿಕ್ಕುವ ಒಂದು ಉದ್ದೇಶ ಪೂರ್ವಕವಾಗಿ ಇದನ್ನು ಮಾಡಿದ್ದಾರೆ ಅಂತ ನಾನು ಯಾಕೆ ಬಯಸ್ತೀನಿ ಅದಕ್ಕೆ ಈ ಸರ್ಕಾರಕ್ಕೆ ನನ್ನ ಧಿಕ್ಕಾರ ಐತಿ ಈ ಸರ್ಕಾರದ ಧಿಕ್ಕಾರ ಈ ಪೊಲೀಸ್ ನಾನು ಧಿಕ್ಕಾರ ಐತಿ ಅದಕ್ಕೆ ಇನ್ನು ಮುಂದೆ ಯಾವ ಸರ್ಕಾರ ಬಂದರೂ ನಮಗೆ ಏನು ನಮ್ಮ ಮೀಸಲಾತಿ ಕೊಡಬೇಕು ಅನ್ನೋದನ್ನ ಪ್ರತಿಭಟನೆ ಹಾಂ ಪ್ರತಿಭಟನೆ ಮಾಡ್ತವೆ ಯಾರು ಧಿಕ್ಕಾರು ಯಾವ ಪೊಲೀಸ್ ಅಧಿಕಾರಿ ಇದ್ದರೆ ಅವನು ಸಸ್ಪೆಂಡ್ ಮಾಡಬೇಕು ಅವನು ನಮ್ಮ ಬೆಳಗಾವಿ ಜಿಲ್ಲೆಯಿಂದ ದೂರ ಮಾಡಿ